ಭಾಲ್ಕಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಹನುಮಂತ್ ಚೌಹಾಣ್ ಅವರು ಹಾಗೂ ಯುವ ಘಟಕದ ಅಧ್ಯಕ್ಷರಾದಂಥ ಶಿವಕುಮಾರ್ ರಾಜ್ಭವನ್ ಅವರು ಪತ್ರಿಕೆ ಹೇಳಿಕೆ ಕೊಟ್ಟು ಭಗವಂತ್ ಖೂಬಾ ಅವ್ರ ಮೇಲೆ ಆರೋಪ ಹೊರಿಸಿದ್ದಾರೆ. ಇದು ಸುಳ್ಳು ಆರೋಪ ಇದೆ. ಅವರ ಅಧಿಕಾರದ ಒಂದು ದುರುಪಯೋಗ ಮಾಡಿಕೊಂಡು ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಅವರಿಗೆ ಒಂದು ಇಪ್ಪತ್ತೈದು ಕೋಟಿಯ ಡಿಮಾಂಡ್ ನೋಟಿಸನ್ನು ಕೊಟ್ಟಿದ್ದಾರೆ. ಆ ನೋಟಿಸಿಗೆ ಆಲ್ರೆಡಿ ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ. ನ್ಯಾಯದಲ್ಲಿ ಅವ್ರ ನ್ಯಾಯ ದೇವತೆ ಹಂಡ್ರೆಡ್ ಪರ್ಸೆಂಟ್ ಭಗವಂತ ಖೂಬಾ ಅವರಿಗೆ ಕೈ ಹಿಡಿತಾರೆ. ಯಾಕಂದ್ರೆ ಅವ್ರ ಜೀವನದಲ್ಲಿ ಯಾವತ್ತೂ ಭ್ರಷ್ಟಾಚಾರ ಮಾಡಿಲ್ಲ, ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿಲ್ಲ. ಅವರಾಗ್ಲಿ ಅವ್ರು ಯಾವುದೇ ರೀತಿಯಿಂದ ಯಾರಿಗೂ ಕುಮ್ಮಕ್ಕು ಕೊಟ್ಟಿಲ್ಲ. ಯಾವಾಗ ನೀವು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ತಾ ಆರೋಪ ಮಾಡ್ಸಕ್ ತಮ್ಮ ಏನು ಪದಾಧಿಕಾರಿಗಳಿಂದ ಹೇಳಿಸ್ತಾ ಇದ್ದೀರಿ. ಮಾನ್ಯ ಉಲ್- ಉಸ್ತುವಾರಿ ಸಚಿವರುಗಳೇ, ಸರ್ಕಾರ ನಿಮ್ದದ, ಜಿಲ್ಲೆ ಉಸ್ತುವಾರಿ ನೀವಿದ್ರಿ. ಇಂಥ ಯಾರೇ ಲೀಡರ್ಗಳು ತಮ್ಮ ಅಧಿಕಾರವನ್ನು ಪ್ರಭಾವವನ್ನು ಬೀರಿ ಇಡೀ ಜಿಲ್ಲೆಯಾದ್ಯಂತ ಏನೇನು ಆಸ್ತಿ ಮಾಡಿದ್ದಾರೆ ಅಂಥವ್ರು ಎಲ್ಲರ ವಿರುದ್ಧ ಒಂದು ತನಿಖೆ ಮಾಡಿಸ್ರಿ. ಅದು ಸಿದ್ಧ ಆದಲ್ಲಿ, ಅದು ಪ್ರೂವ್ ಆದಲ್ಲಿ ಅಂತ ಆಸ್ತಿಗಳನ್ನು ಮುಟ್ಗೋಲು ಹಾಕೊಳ್ರಿ. ನಿಮ್ಗೆ ಯಾರು ಕಟ್ಟಾಕಿದಾರೆ, ಯಾರು ನಿಲ್ಸಿದಾರೆ? ಅದು ಮಾಡೋದು ಬಿಟ್ಟು ತಮ್ಮ ತಪ್ಪುಗಳನ್ನು ಮುಚ್ಕೊಲಿಕ್ಕೆ ನೀವು ಇನ್ನೊಬ್ಬರ ಮೇಲೆ ಆರೋಪ ಹೊರಿಸ್ತಕ್ಕಂಥ ಕೆಲಸ ಏನ್ ಮಾಡ್ತಿದ್ರಿ, ಇದು ಖಂಡನೀಯ.
Uttar Karnataka news, ಇದು ಕನ್ನಡದ ಉಸಿರು.